ಎಸ್, ಕಾಗೆ ಕಾಕಾ ಕಾ ಅಂದ್ಬಿಟ್ಟು ಕಕ್ಕ ಮಾಡಿಬಿಟ್ಟು ಆ್ಯಕ್ಚುಲಿ ಸಿಂಪತಿಯನ್ನು ಗಿಟ್ಟಿಸ್ಕೊಂಡು ಎಸ್ ಬಿಗ್ ಬಾಸನ್ನ ಗೆಲ್ಲೋಕೆ ಹೊರಟಿದೆ. ಅದು ಬೇರೆ ಯಾರೂ ಅಲ್ಲ, ಡ್ರೋನ್ ಪ್ರತಾಪು. ಈ ರೀತಿ ಹೇಳಿದವರು ಯಾರು ಇವತ್ತು ಅನ್ನೋದನ್ನು ಖಂಡಿತವಾಗೂ ತಿಳಿಸ್ತೀನಿ. ಆ್ಯಕ್ಚುಲಿ ಇವತ್ತು ಬಿಗ್ ಬಾಸ್ ಒಳಗೆ ಯಾರ್ಯಾರು ಹೊರಗಡೆ ಹೋಗಿದ್ರು ಎಲಿಮಿನೇಷನ್ ಆಗಿ, ಅವರು ಸುಮಾರು ಜನ ಹೊರಗಡೆ ಬಂದರು. ಇಶಾನಿಯವರಾಗಿರ್ಬೋದು, ನಮ್ಮ ಮೈಕಲ್ ಅವರಾಗಿರ್ಬೋದು, ಹಾಗೆ ಸಿರಿ ಅವರು, ಭಾಗ್ಯಶ್ರೀ ಅವರು, ಹಾಗೆ ನಿಮಗೆ ಗೊತ್ತಿದೆ ಸ್ನೇಹಿತವರು, ಹಾಗೆ ನಮ್ಮ ರಕ್ಷಕ್ ಬುಲೆಟ್ ಅವರು. ಎಸ್, ಇವರೆಲ್ಲರೂ ಕೂಡ ಒಳಗಡೆ ಬಂದರು. ಆದರೆ ನಮ್ಮ ಇಶಾನಿ ಮಾತ್ರ ಆ್ಯಕ್ಚುಲಿ ಮೊದಲೇ ಹೇಗೆ ಆಟ ಆಡ್ತಾಯಿದ್ರು, ಹೇಗೆ ಅಗ್ರೆಸಿವ್ ಆಗಿ ಆಟವನ್ನು ವ್ಯಕ್ತಪಡಿಸ್ತಾಯಿದ್ರು, ಅದೇ ರೀತಿ ಇವತ್ತು ನಮ್ಮ drone pratap ಅವರನ್ನು ನೋಡ್ಬಿಟ್ಟು ಈ ಒಂದು ಮಾತನ್ನು ಹೇಳ್ತಾರೆ. ಕಾಗೆ ಕಾಕ ಅಂತ ಕಕ್ಕ ಮಾಡಿಬಿಟ್ಟು ಸಿಂಪತಿಯನ್ನು ಗಿಟ್ಟಿಸ್ಕೊಂಡು ಗೆಲ್ಲೋಕೆ ಹೊರಟಿದೆ ಬಿಗ್ ಬಾಸನ್ನು, ಇಲ್ಲಿವರೆಗೂ ಬಂದಿದೆ ಅಂತ ಆ್ಯಕ್ಚುಲಿ ನಮ್ಮ ಇಶಾನಿ ಅವರು drone pratap ಅವ್ರಿಗೆ ಹೇಳ್ತಾರೆ. ಆದರೆ ನಮ್ಮ drone pratap ಅವರು ಮೊದಲೇ ಹೇಗಿದ್ರೋ ಇಶಾನಿ ಅವರು ಹಾಗೇ ಇದ್ದಾರೆ, ಅದೇ ಅಗ್ರೆಸಿವ್ ಅಂತ ಹೇಳ್ಕೊಂಡು ಅಲ್ಲಿಗೆ ಮಾತನ್ನು ಮುಗಿಸ್ತಾರೆ. ಎಸ್, ಈಗ ನಿಮಗೆ ಅನ್ನಿಸ್ತಾ ಇರಬಹುದು ಇಶಾನಿ ಅವರು ಆ್ಯಕ್ಚುಲಿ ಫಸ್ಟು ಅದೇ ರೀತಿ ಹಿಂಗೆಲ್ಲ ಆಡ್ತಿದ್ರು. ಆ್ಯಕ್ಚುಲಿ ನಾನು ಅವ್ರ ಬಗ್ಗೆ ಮಾತಾಡಬಾರ್ದು, ಯಾಕೆಂದರೆ ನನಗೆ ತುಂಬ ಚೆನ್ನಾಗಿ ಪರಿಚಿತರಾಗಿರ್ತಕ್ಕಂಥವ್ರು. ಹಾಗೆ ಬಿಗ್ ಬಾಸಿಂದ ಹೊರಗಡೆ ಹೋದ್ಮೇಲೂ ಕೂಡ ಅವ್ರನ್ನ ನಾನು ಹೋಗಿ ಇಂಟರ್ವ್ಯೂ ಮಾಡ್ಕೊಂಡು ಬಂದು ಇದೇ ಒಂದು ಚಾನಲಲ್ಲೂ ಕೂಡ ಹಾಕಿದ್ದೀನಿ ಇಶಾನಿ ಅವ್ರದ್ದು. ಅವ್ರ ಬಗ್ಗೆ ನಾನು ಮಾತಾಡಿದ್ರೆ ತಪ್ಪಾಗುತ್ತೆ ಅನ್ನೋದಕ್ಕಿಂತ ಸರಿ ತಪ್ಪುಗಳು ಏನೇ ಇದ್ರೂ ಕೂಡ ನಾನು ಕರೆಕ್ಟಾಗಿ ಹೇಳ್ಬಿಡ್ತೀನಿ, ಯಾರಾದ್ರೂ ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ನನಗೆ ಆ ರೀತಿ ನೋಡಿದ್ರೆ ರಕ್ಷಕ್ ಅವರು ತುಂಬ ಆಪ್ತರು. ಓಕೆ, ನಿಮಗೆ ಏನನ್ಸುತ್ತೆ ಇಶಾನಿ ಅವರ ಈ ಒಂದು ಮಾತಿನ ಮೇಲೆ? drone pratap ಅವರ ಮಾತು ಮತ್ತು ಇಶಾನಿ ಅವರ ಮಾತು, ಇವರಿಬ್ಬರ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನಿದೆ? ಆ ರೀತಿ ಹೇಳಿದ್ದು ಸರಿನಾ? ಆ್ಯಕ್ಚುಲಿ ಹೊರಗಡೆ ಇರ್ತಕ್ಕಂಥ ಕಮೆಂಟ್ಸ್ಗಳು ಅವೆಲ್ಲ ಹೊರಗಡೆ ಪ್ರತಾಪ್ ಅವ್ರಿಗೆ ಕಾಗೆ ಹಾಗೆ ಹೀಗೆ ಅಂತೆಲ್ಲ ಕರೀತಾರೆ, ಮಾತಾಡ್ತಾರೆ, ಟ್ರೋಲ್ಗಳನ್ನು ಮಾಡ್ತಾರೆ. ಅದನ್ನು ಆ್ಯಕ್ಚುಲಿ ಇಶಾನಿ ಅವರು ಬಿಗ್ ಬಾಸಲ್ಲಿ ಹೇಳಿದ್ದು ಸರಿನಾ? ಆ ರೀತಿ ಒಂದು ಏನು ರೇಗಿಸ್ತಕ್ಕಂಥದ್ದು, ಅವರನ್ನು ಕೆಳಗಡೆ ತುಳಿಯುವಂಥ ಒಂದು ಪ್ರಯತ್ನ ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಇಶಾನಿ ಅವ್ರಿಗೆ ಶೋಭೆಯನ್ನು ತರುತ್ತಾ? ಸರಿ ಇದೆಯಾ ಸರಿ ಇಲ್ವಾ? ಕಮೆಂಟ್ ಮಾಡಿ ನೀವು.